ನಮಸ್ಕಾರ ವೀಕ್ಷಕರೇ, Chandana ವಾಹಿನಿಯ ವಿಶೇಷ ಕಾನೂನು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಸುಧಾಗೌಡ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಜಾಮೀನಿನ ಕುರಿತಾಗಿ ಒಂದಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತೀವಿ. ಸಾಮಾನ್ಯವಾಗಿ ನಾವು ಕಾನೂನು ವ್ಯಾಜ್ಯಗಳಿಗೆ ಸಿಕ್ಕಾಕೊಂಡಾಗ ಜಾಮೀನನ್ನು ಪಡ್ಕೊಳ್ಳುವಂಥದ್ದು ಹೇಗೆ, ಯಾವ್ಯಾವ ಪ್ರಕರಣಗಳಿಗೆ ಜಾಮೀನು ಸಿಗುತ್ತೆ, ಆ ಜಾಮೀನು ಪ್ರಕ್ರಿಯೆ ಹೇಗೆ, ಇದರ ಕುರಿತಾಗಿ ಒಂದಷ್ಟು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ಕಾನೂನು ತಜ್ಞರಾಗಿರುವಂಥ ರೇನಿ ಸೆಬಾಸ್ಟಿನ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಮೇಡಮ್, ಕಾನೂನು ವ್ಯಾಜ್ಯಗಳಿಗೆ ಸಿಕ್ಕಾಕೊಂಡಾಗ ಸಹಜವಾಗಿ ನಮಗೆ ಗೊತ್ತಿಲ್ಲದೆಯೋ ಅಥವಾ ಆಕ್ಸಿಡೆಂಟ್ಲಿ ಅಪರಾಧಗಳನ್ನು ಮಾಡಿದಾಗ ಈ ಜಾಮೀನು ಅನ್ನುವಂಥದ್ದು ಒಂದು ಹಕ್ಕು ಅಂತ ಹೇಳ್ತಾರೆ. ಬಟ್ ಅದು ಯಾರು ತಗೊಳ್ಬೋದು, ಯಾರು ತಗೊಳ್ಬಾರ್ದು, ಅಥವಾ ಆ ಒಂದು ರೈಟ್ಸ್ ಯಾವಾಗ ಬರುತ್ತೆ ಅನ್ನುವಂಥದ್ದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಆಮೇಲೆ ಜಾಮೀನಿನ ಒಂದು ಪ್ರಕ್ರಿಯೆ ಬಗ್ಗೆ ಕೂಡ ಕೆಲವೊಂದು ಜನರಿಗೆ ಅರಿವಿಲ್ಲ, ನಾವು ಯಾವ ಟೈಮಲ್ಲಿ ಜಾಮೀನಿಗೆ ಅರ್ಜಿ ಹಾಕಬೇಕು ಅಂತೇಳಿ. ಸೊ ಮೊದಲಿಗೆ ನಮಗೆ ಈ ಜಾಮೀನು ಅಂತ ಒಂದು ಪ್ರೊಸೀಜರ್ ಯಾವಾಗಿಂದ ಶುರುವಾಯಿತು ಮತ್ತು ಇದು ಹೇಗೆ ಬಂತು, ಜಾಮೀನು ನಂತರ ಏನು ಅಂತ ಹೇಳಿ.
ಓಕೆ ಮೇಡಮ್, ಬೇಲ್ ಅಂತ ಇದ್ದರೆ ಜಾಮೀನ್ ಅಂತ ನೀವು ಹೇಳ್ತಾ ಇರೋದು, ನಾವು ಇಂಗ್ಲೀಷಲ್ಲಿ ಬೇಲ್ ಅಂತ ಹೇಳ್ತೀವಿ.
ಜಾಮೀನು, ಬೇಲ್. ಬೇಲ್. ಹ್ಞೂ
ಸೊ ಬೇಲ್ ಅಂತ ಒಂದು ವಿಷಯ ಬಂದ್ಬಿಟ್ಟು, ಇವಾಗ ನಿಮ್ಮ ಮೇಲೆ ಒಂದು ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಯಿತು ಅಂತ ಹೇಳಿ, ಯಾವುದಂದ್ರೆ ಒಂದು ಪೀನಲ್ ಸ್ಟ್ಯಾಟ್ಯೂಟ್, ಅದರಲ್ಲಿ ನಿಮಗೆ ಪನಿಷ್ಮೆಂಟ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಅಂಥ ವಿಷಯದಲ್ಲಿ ಬಂದ್ಬಿಟ್ಟು you have to apply for bail.
ಹ್ಞೂ
Okay, ಈ ಬೇಲ್ ಅಂತ ಹೇಳೋದು during the pendency of the investigation, investigation complete ಆಗೋದಾಗಿರಲಿ, ಇಲ್ಲಾಂದರೆ ಕೇಸೇ ಮುಗಿಯೋದಾಗೋಗಿರಲಿ, ಸೊ ಆ ಪೀರಿಯಡಲ್ಲಿ ಬಂದುಬಿಟ್ಟು you seek the permission of either an officer or the court to release you from the police custody.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇ ನೀವು ಬೇಲ್ ಅಂತ ಒಂದು ಇದು ಹಾಕೊಳ್ಳೋದು.
ಹ್ಞೂ
ಸೊ ಬೇಲಲ್ಲಿ ಬಂದುಬಿಟ್ಟು this was introduced way back in 1986, IPC ಅಂತ ಕಾನೂನಿತ್ತಲ್ಲ, ಆ ಟೈಮಲ್ಲಿ ಈ ಬೇಲು ಮತ್ತು lot of other things were introduced.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ನಮಗೆ ಯಾವುದೇ ರೀತಿ ಕೋಡಿಫೈಡ್ ಲಾಸ್ ಇರಲಿಲ್ಲ.
ಓಕೆ.
ಈ ಕೋಡಿಫೈಡ್ ಲಾ ಎಲ್ಲ ಆಗಿದ್ದು ಬ್ರಿಟಿಷ್ ಅವ್ರು ಬಂದಿದ ನಂತರ.
ಹ್ಞೂ ಹ್ಞೂ
ಅಂದರೆ ಇವಾಗ ಜುಲೈಯಿಂದ ಬಂದ್ಬಿಟ್ಟು ನಮ್ಮದೇ ಸರ್ಟನ್ ಕಾನೂನು ಇದಾಗಿದೆ.
ಹ್ಞೂ
ಅದು ಬಂದ್ಬಿಟ್ಟು it is called the BNSS ಅಂತ. ಅದರಲ್ಲಿ ಈ ಬೇಲ್ ಬಗ್ಗೆ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ದಾರೆ. But it is similar to your CrPC. ಮುಂಚೆ ಏನು ಬರ್ತಿದ್ದಾರೋ ಅದೇ ಇದು ಫಾಲೋ ಮಾಡ್ತಾ ಇದ್ದಾರೆ.
ಹ್ಞೂ
Few things are varying here and there.
ಹ್ಞೂ
ಇವಾಗ ಬೇಲ್ ಅಂತ ಹೇಳಿದ್ರೆ ಬೇಲಬಲ್ ಒಫೆನ್ಸಸ್ ಇದೆ, ನಾನ್ ಬೇಲಬಲ್ ಒಫೆನ್ಸಸ್ ಇದೆ.
ಹ್ಞೂ
ಇವಾಗ ಬೇಲಬಲ್ ಒಫೆನ್ಸಸ್ ಅಂತ ಬಂದರೆ ಅದಕ್ಕೆ ಶಿಕ್ಷೆ ಭಾರಿ ಕಡಿಮೆ ಇರುತ್ತೆ.
ಹ್ಞೂ
ಸೊ ಆ ಸಿಚುವೇಶನಲ್ಲಿ ಬಂದು ನಿಮಗೆ ಐದರ್ ಸ್ಟೇಷನಲ್ಲೇ ಬೇಲ್ ಆಗುತ್ತೆ, ಇಲ್ಲಾಂದರೆ ಅಕಸ್ಮಾತ್ ಅವ್ರು ನಿಮ್ಮನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಸ್ಟೇಷನಲ್ಲೇ ನಿಮಗೆ ಬೇಲ್ ಆಗುತ್ತೆ. Those are called bailable offences. Bailable offences ಬಂದ್ಬಿಟ್ಟು ಇವಾಗ ವೆರಿ Assault cases, simple assault cases, ಮತ್ತು ಈ ಕಿಡ್ನ್ಯಾಪ್ ಕೇಸ್ ಆಗಿರಲಿ, ಇಲ್ಲಾಂದರೆ ಕ್ರಿಮಿನಲ್ ಟ್ರೆಸ್ಪಾಸ್ ಆಗಿರಲಿ, ಅಂಥ ಕೇಸಸಲ್ಲಿ ನಿಮಗೆ ಸ್ಟೇಷನ್ ಬೇಲ್ ಆಗುತ್ತೆ.
ಹ್ಞೂ
ಇವಾಗ ಈ ನಾನ್ ಬೇಲಬಲ್ ಒಫೆನ್ಸಸ್ ಅಂತ ಇರುತ್ತೆ, ಅದು ಬುಕ್ಕಲ್ಲೇ ಬರೆದಿರ್ತಾರೆ, okay, which is bailable, which is non bailable ಅಂತ. ಸೊ ನಾನ್ ಬೇಲಬಲ್ ಒಫೆನ್ಸಸ್ ಅಂತ ಬರುವಾಗ ಪ್ರೊಸೀಜರ್ ಸ್ವಲ್ಪ ವೇರಿ ಆಗುತ್ತೆ. ಇವಾಗ ಅಂಥ ಕೇಸಸಲ್ಲಿ ನಿಮ್ಮನ್ನ ಅರೆಸ್ಟ್ ಮಾಡಿದ್ರೆ ಪೊಲೀಸ್ ನಿಮ್ಮನ್ನ ಬಂದು ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿಸ್ತಾರೆ.
ಹ್ಞೂ
ಓಕೆ, ಜೂರಿಸ್ಡಿಕ್ಷನಲ್ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಅಲ್ಲಿ ಬಂದುಬಿಟ್ಟು ನೀವು ಬೇಲ್ಗೆ ಅಪ್ಲೈ ಮಾಡ್ಬೋದು. It is the discretion of the magistrate, ಅವ್ರು ಬೇಲ್ ಕೊಡಬೇಕಾ ಕೊಡದೇ ವೆದರ್ ಬೇಲ್ should ಕೊಡದೇ ಇರ್ಬೋದು ಅಂತ ಅವ್ರ ಡಿಸ್ಕ್ರಿಷನ್ ಅದು.
ಹ್ಞೂ ಕೊಡದೇ ಇರ್ಬೋದು. ಹ್ಞೂ
ಸೊ ಆವಾಗ ಬಂದುಬಿಟ್ಟು you will be taken into custody.
ಹ್ಞೂ
ತಕ್ಷಣ ನಿಮಗೆ ಬೇಲ್ ಸಿಕ್ಬಿಟ್ರೆ you will be released.
Okay.
So that is called bail and non bailable. ಇವಾಗ ಈ ನಾನ್ ಬೇಲಬಲ್ ಒಫೆನ್ಸಸಲ್ಲಿ ಬಂದುಬಿಟ್ಟು ನಿಮಗೆ ಒಂದು ಭಯ ಇರುತ್ತೆ, ಓಕೆ ನಾನು ಇವಾಗ ಅದು ರೆಗ್ಯುಲರ್ ಬೇಲ್ ಅಂತ ಹೇಳ್ತಾರೆ.
ಹ್ಞೂ
ಇವಾಗ ನಾನ್ ಬೇಲಬಲ್ ಕೇಸ್ ನಿಮ್ಮ ಮೇಲೆ ಒಂದು FIR register ಆಗಿದೆ, ನಿಮಗೆ ಇಂಟಿಮೇಷನ್ ಬಂತು ಪೊಲೀಸಿಂದ, ಹಿಂಗೆ ನಿಮ್ಮ ಮೇಲೆ ಕೇಸ್ ಆಗಿದೆ ಅಂತ.
ಹ್ಞೂ ಹ್ಞೂ
So instead of going to the police station and surrendering yourself or getting arrested, ನಿಮಗೆ ಆ್ಯಂಟಿಸಿಪೇಟ್ರಿ ಬೇಲ್ ಅಪ್ಲೈ ಮಾಡ್ಬೋದು.
ಹ್ಞೂ
ಓಕೆ, ಆ್ಯಂಟಿಸಿಪೇಟ್ರಿ ಬೇಲ್ ಅಂದರೆ ಈ ಪ್ರೊಡಕ್ಷನ್ ಆಗೋದು ಮುಂಚೆ ನೀವು ಬೇಲ್ ಅಪ್ಲೈ ಮಾಡೋದು.
ನಿರೀಕ್ಷಣಾ ಜಾಮೀನು ಅಂತ ಹೇಳ್ತೀವಿ. ಹ್ಞೂ ಹ್ಞೂ ಹ್ಞೂ
ಸೊ ಅದು ಎಲ್ಲ ಕೇಸಸಲ್ಲೂ ಸಹ ಫೈಲ್ ಮಾಡ್ಬೋದು. ಅಂದರೆ ಈ ಮರ್ಡ್ರ್ ಕೇಸಸಲ್ಲಿ ಮತ್ತು ಗ್ಯಾಂಗ್ ರೇಪ್ ಕೇಸಸಲ್ಲಿ, ಅದರಲ್ಲಿ ಇವಾಗ ಹೀನಿಯಸ್ ಕ್ರೈಮ್ಸ್ ಇರುತ್ತಲ್ಲ, ಅದರಲ್ಲೆಲ್ಲ ಸಾಮಾನ್ಯವಾಗಿ ನಿಮಗೆ ಆ್ಯಂಟಿಸಿಪೇಟ್ರಿ ಬೇಲ್ ಸಿಗಲ್ಲ.
ಓಕೆ. ಹ್ಞೂ ಹ್ಞೂ ಸಿಗಲ್ಲ.
ಓಕೆ, ಅಂದರೆ that option is available to you.
ಓಕೆ. ಹ್ಞೂ
Okay, in the ಹೊಸ ಕಾನೂನು as well as the old one, old ಸ್ಟ್ಯಾಟ್ಯೂಟಲ್ಲೂ ಸಹ ನಿಮಗೆ ಈ ಬೆನಿಫಿಟ್ಸ್ ಇದೆ.
ಹ್ಞೂ
So you can either go in for regular bail or anticipatory bail.
okay. ಹ್ಞೂ okay.
ಆ option is open to you.
Okay, ಇವಾಗ ನೀವು ಹೇಳಿದರೆ ಫಸ್ಟ್ ನಮಗೆ ಬೇಸಿಕ್ ಆಗಿರುವಂಥದ್ದು ಒಂದು ಸ್ಟೇಷನ್ ಬೇಲ್ ಅಂತ ಹೇಳ್ತೀವಿ.
Yeah.
ಈಗ ಸ್ಟೇಷನ್ ಬೇಲಲ್ಲಿ FIR ಆಗಿರುತ್ತೆ. ಸೊ FIR ಆದಮೇಲೆ ಸೊ ಅವ್ರನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಬರ್ತಾರೆ. ಸ್ಟೇಷನಿಗೆ ಕರ್ಕೊಂಡು ಬಂದಮೇಲೆ ಸೊ ಇಮಿಡಿಯೇಟಾಗಿ ಆವತ್ತಿನ ದಿವಸನೇ ನಾವು ಬೇಲ್ ಅಪ್ಲೈ ಮಾಡ್ಬೋದಾ ಅಥವಾ 1-2-3 ಡೇಸ್ ಆದಮೇಲೆ ಅಪ್ಲೈ ಮಾಡಬೇಕಾ ಹೇಗೆ?
No, ಅವತ್ತೇ ಮಾಡ್ಬೋದು. ಇವಾಗ ಸ್ಟೇಷನ್ಗೆ ಬೇಲಬಲ್ ಒಫೆನ್ಸಸಲ್ಲಿ ಇವಾಗ ನಿಮ್ಮನ್ನ ಸ್ಟೇಷನ್ಗೆ ಕರೀತಾರೆ, ನೀವು ಸ್ಟೇಷನ್ಗೆ ಹೋಗ್ತೀರಾ. ಸ್ಟೇಷನ್ಗೆ ಹೋಗುವಾಗ ಬಂದು ಅಲ್ಲಿ ಪೊಲೀಸ್ ಇರ್ತಾರೆ, ಅವರೊಂದು ಬೇಲ್ ಒಂದು ಫಾರ್ಮಲ್ ಇದ್ದು ಥರ, ಅದು ಫಾರ್ಮಲ್ ಇದರಲ್ಲಿ ಅವ್ರು ನಿಮ್ಮ ಹತ್ರ ಸೈನ್ಸ್ ಎಲ್ಲ ತಗೊಳ್ತಾರೆ, ಮತ್ತು ನಿಮ್ಮದು ಪರ್ಸ್ನಲ್ ಬಾಂಡು ತಗೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನಂದರೆ ಶ್ಯೂರಿಟಿ ಅಡಿಷ್ನಲ್ ಆಗಿ ಬೇಕು ಅಂತ ಇದ್ದರೆ ಅದು ತಗೊಳ್ತಾರೆ, ಇಲ್ಲಾಂದರೆ ನಿಮ್ಮ ಪರ್ಸ್ನಲ್ ಬಾಂಡೇ ಸಾಕು. ಅದಾದ ನಂತರ they will release you and send you. Non bailable ಕೇಸಸಲ್ಲಿ ಬಂದುಬಿಟ್ಟು the very same police ನಿಮ್ಮನ್ನ ಅರೆಸ್ಟ್ ಮಾಡಿದ್ರೆ ನಿಮ್ಮನ್ನ ಕರ್ಕೊಂಡೋಗಿ ಮ್ಯಾಜಿಸ್ಟ್ರೇಟ್ ಮುಂದೆ ನಿಲ್ಲಿಸ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಅಕಸ್ಮಾತ್ you are a child, okay, below 18 years of age, ಇಲ್ಲಾಂದರೆ ನೀವೊಂದು ವುಮನ್ ಆಗಿದ್ರಿ ಅಂತ ಇಟ್ಕೊಳ್ಳಿ, ಇಲ್ಲಾಂದರೆ ನಿಮ್ಮದು health condition is very bad, ಇಲ್ಲಾಂದರೆ ನಿಮಗೆ ಬಂದುಬಿಟ್ಟು ಮೆಂಟಲಿ ಆರ್ ಅನ್ಸ್ಟೇಬಲ್ ಅಂತ ಇದರಲ್ಲಿ ಬಂದುಬಿಟ್ಟು ನಿಮಗೆ ಬೇಲ್ ಆಗಿಬಿಡುತ್ತೆ.
ಹ್ಞೂ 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 ಹ್ಮ್ Okay.
Okay, so those criterions the court will consider at the time of granting bail. ಆವಾಗ ಒಫೆನ್ಸ್ ಎಂಥ ಒಫೆನ್ಸ್ ಇದ್ರೇನೋ ತೊಂದರೆ ಇಲ್ಲ, ನಿಮಗೆ ಬೇಲ್ ಆಗುತ್ತೆ.
ಓಕೆ, ಈಗ ನಾವು ಫಸ್ಟ್ ಒಂದು ಬೇಲ್ಗೆ ಒಂದು ಅರ್ಜಿ ಹಾಕಬೇಕು ಅಂತಂದರೆ, so what is the procedure? ಈಗ ನಾನು ಒಬ್ಬ ಅಪರಾಧಿ ಆಗಿದ್ದರೆ, ಸೊ ನಾನು ಹಾಕ್ಬೋದಾ ಅಥವಾ ನನ್ನ ಪರವಾಗಿ ನಮ್ಮ ಮನೆಯವರು ಹಾಕ್ಬೋದಾ, ಹೇಗೆ ಅಂತ?
ನೋಡಿ ಮೇಡಮ್, ಆ್ಯಂಟಿಸಿಪೇಟ್ರಿ ಬೇಲ್ ಅಂತ ಹೇಳ್ದಲ್ಲ, ಆ್ಯಂಟಿಸಿಪೇಟ್ರಿ ಬೇಲ್ ಬಂದುಬಿಟ್ಟು ನಿಮಗೆ ನಿಮ್ಮ ಅಡ್ವೊಕೇಟ್ ನಿಮ್ಮ ಪರವಾಗಿ ನಿಮ್ಮ ಫ್ಯಾಮ್ಲಿ ಹಾಕೋಕ್ಕಾಗಲ್ಲ, ಅದು ನೀವೇ ಹಾಕಬೇಕು.
ಹ್ಮ್ ಹ್ಮ್
ನೀವು ಹೋಗಿ ಅಡ್ವೊಕೇಟ್ನ ಮೀಟ್ ಆಗ್ತೀರಾ, ಮೀಟಾಗಿ ಅವ್ರಿಗೆ ನಿಮ್ಮ ವಕಾಲತ್ನಾಮನ ಕೊಡ್ತೀರಾ, ಆ ಬೇಸಿಸ್ ಮೇಲೆ ಅವ್ರು ಆ್ಯಂಟಿಸಿಪೇಟ್ರಿ ಬೇಲ್ ಅಪ್ಲೈ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ.
ಯಾಕೆಂದರೆ ನೀವು ಅಲ್ಲಿ ತನಕ ಅಬ್ಸ್ಕಾಂಡಿಂಗಲ್ಲಿ ಇರ್ತೀರಾ ಆ್ಯಂಟಿಸಿಪೇಟ್ರಿ ಬೇಲ್ ಅಪ್ಲೈ ಮಾಡುವಾಗ.
ಹ್ಮ್
ಇವಾಗ ರೆಗ್ಯುಲರ್ ಬೇಲ್ ಅಂತ ಬರುವಾಗ ನಿಮ್ಮನ್ನ ಜಡ್ಜ್ ಮುಂದೆ ಅವರು ಪ್ರೊಡ್ಯೂಸ್ ಮಾಡ್ತಾರೆ. ಪ್ರೊಡ್ಯೂಸ್ ಮಾಡುವಾಗ ಅಡ್ವೊಕೇಟ್ಸ್ ಇರ್ತಾರಲ್ಲ, ಅವ್ರು ಬಂದ್ಬಿಟ್ಟು ನಿಮ್ಮ ಸಿಗ್ನೇಚರ್ ತಗೊಂಡು ಅದನ್ನು ಕೋರ್ಟ್ಗೆ ವಕಾಲತ್ನ ಪ್ರೊಡ್ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ಅಕಸ್ಮಾತು ನೀವು JCಯಲ್ಲಿ ಇದ್ದೀರಾ, ಪೊಲೀಸ್ ಮುಂದೆ ಪ್ರೊಡ್ಯೂಸ್ ಮಾಡಿ ಇನ್ವೆಸ್ಟಿಗೇಷನ್ ಎಲ್ಲ ಆಗಿ ಅದಾದ ನಂತರ ನಿಮ್ಮನ್ನ JCಗೆ ಕಳಿಸ್ತಾರೆ, ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ತಾರೆ.
ಹ್ಮ್ ಹ್ಮ್
ಆ ಸಿಚುವೇಷನಲ್ಲಿ ಬಂದ್ಬಿಟ್ಟು ಅಡ್ವೊಕೇಟ್ಸ್ಗೆ ವಕಾಲತ್ ಇಲ್ಲ ಅಂದರೆ they can also file a memo for appearance.
ಹ್ಮ್ hmm ಹ್ಮ್
ಅದು ಫೈಲ್ ಮಾಡಿಬಿಟ್ಟು ನಿಮ್ಮ ಬೇಲ್ ಅಪ್ಲಿಕೇಶನ್ ಅವ್ರು ಫೈಲ್ ಮಾಡ್ಬೋದು.
ಹ್ಮ್
JCಗೆ ಬಂದು ಜೈಲ್ಗೆ ಬಂದು ನಿಮ್ಮ ಸಿಗ್ನೇಚರ್ ಅದು ಮಾಡ್ಬೋದು.
ಹ್ಮ್ ಹ್ಮ್
ಅಕಸ್ಮಾತ್ ಆ ಸ್ಟೆಪ್ನ ಅವಾಯ್ಡ್ ಮಾಡಬೇಕಂದ್ರೆ ಒಂದು ಮೆಮೊ ಆಫ್ ಅಪಿಯರೆನ್ಸ್ ಹಾಕ್ಬಿಟ್ಟು you can directly file the bail and the court will consider it.
ಹ್ಮ್
ಇದು ಮೆಮೊ ಬರೋದು when the person is in judicial custody, ಅವ್ರ ಕಸ್ಟಡಿಯಲ್ಲಿರುವಾಗ.
okay.
ಬಟ್ ಆ್ಯಂಟಿಸಿಪೇಟ್ರಿ ಬೇಲ್ಗೆ ನೀವು ವಕಾಲತ್ ಫೈಲ್ ಮಾಡಬೇಕು.
ಓಕೆ, ಇವಾಗ ಚಾರ್ಜ್ ಶೀಟ್ ಹಾಕಿದ ಮೇಲೆ ಬೇಲ್ ತಗೋಬೋದು ಅಂತ ಹೇಳ್ತಾರೆ. ಕೆಲವೊಮ್ಮೆ ಚಾರ್ಜ್ ಶೀಟ್ ಹಾಕೋ ಮುನ್ನ ಕೂಡ ಬೇಲ್ ತಗೊತಾರೆ. ಸೊ ಏನು ಡಿಫ್ರೆನ್ಸ್ ಅಂತ ಹೇಳಿ?
ಓಕೆ, ಸಿ, ಈ ಚಾರ್ಜ್ ಶೀಟ್ ಅಂತ ಹೇಳೋದು ಇವಾಗ ಒಂದು FIR ಆಯಿತು.
ಹ್ಮ್
ಓಕೆ, FIR register ಆದ ನಂತರ ಇನ್ವೆಸ್ಟಿಗೇಷನ್ ನಡೆಯುತ್ತೆ.
ಹ್ಮ್
ಸೊ ಇನ್ವೆಸ್ಟಿಗೇಷನ್ ನಡೆದಿದ ನಂತರ ಪೊಲೀಸ್ will feel ಸರಿ I may case ಇದೆ ಅಂತ ಕನ್ಕ್ಲೂಷನ್ ಬಂದರೆ ಅವ್ರು ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ.
ಹ್ಮ್ ಹ್ಮ್
ಕೇಸ್ ಇಲ್ಲ ಅಂತ ಅವ್ರಿಗೆ ಅನಿಸಿದ್ರೆ ಆ ಟೈಮಲ್ಲಿ ಅವರು ಬಿ ರಿಪೋರ್ಟ್ ಫೈಲ್ ಮಾಡ್ತಾರೆ.
ಹ್ಮ್
ಓಕೆ, ಸೊ ಅಲ್ಲಿ case will come to a finality, not completely, but ಒಂದು ಸ್ಟೇಜಲ್ಲಿ ಅದು ಕ್ಲೋಸ್ ಆಗುತ್ತೆ.
hmm
ಆಮೇಲೆ ಕಂಪ್ಲೇನೆಂಟ್ can reopen.
ಹ್ಮ್
ಇವಾಗ ಚಾರ್ಜ್ ಶೀಟ್ ಹಾಕೋದು ಆಗದೆ ಇರೋದು ಹೆಂಗೆ ಬೇಲ್ಗೆ ಎಫೆಕ್ಟ್ ಆಗುತ್ತೆ ಅಂದರೆ, ಇವಾಗ ಹೀನಿಯಸ್ ಕ್ರೈಮ್ಸ್ ಇರುತ್ತೆ ಮೇಡಮ್. ಇವಾಗ ಮಕ್ಕಳನ್ನ ಬಂದುಬಿಟ್ಟು ಗ್ಯಾಂಗ್ ರೇಪ್ ಮಾಡೋದು, ಇಲ್ಲಾಂದರೆ ಮಕ್ಕಳನ್ನ ಅದು ಪೋಕ್ಸೋ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಅಂಥ ಕೇಸಸ್ ಆಗಿರಲಿ, ಮತ್ತು ಈ SC ST cases, SC ST ಅಟ್ರಾಸಿಟಿ ಕೇಸಸ್ ಆಗಿರಲಿ, ಇಲ್ಲಾಂದರೆ NDPS cases ಆಗಿರಲಿ, ಡ್ರಗ್ ಕೇಸಸ್ಸು, ಮತ್ತು ಮರ್ಡರ್ ಕೇಸಸ್ ಆಗಿರಲಿ, ಇಲ್ಲಾಂದರೆ ಮರ್ಡರಲ್ಲೇ ಈ ಹೀನಿಯಸ್ ಕ್ರೈಮ್ಸ್ ಇರುತ್ತಲ್ಲ, ಅಂಥ ಕೇಸಸ್ಸಲ್ಲಿ ಬಂದುಬಿಟ್ಟು ಅವರು ನಾರ್ಮಲ್ ಪ್ರಾಕ್ಟೀಸ್ ಏನಂದರೆ, court will say charge sheet file ಆಗಲಿ, ಆಗಿದ ನಂತರ ಎಲ್ಲ ರೆಕಾರ್ಡ್ಸ್ ಬರಲಿ.
ಅಥವಾ murder cases. ಹ್ಮ್ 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 ಹ್ಮ್
ಇವಾಗ ರೇಪ್ ವಿಕ್ಟಮ್ಸಲ್ಲಿ ಮೆಡಿಕಲ್ ರಿಪೋರ್ಟ್ಸ್ ನೋಡಬೇಕು, ಅದೆಲ್ಲ ಫಸ್ಟೇ ನಮಗೆ ಸಿಗಲ್ಲ. ಅದು ಚಾರ್ಜ್ ಶೀಟ್ ಫೈಲ್ ಆದ ನಂತರ ನೀವು ಬನ್ನಿ, ಆಮೇಲೆ ನೋಡೋಣ ಅಂತ ಹೇಳ್ತಾರೆ. So that is when subsequent to filing of charge sheet you can go and file bail. ಮತ್ತು ಈ ಸ್ಮಾಲ್ ಸ್ಮಾಲ್ ಒಫೆನ್ಸಸ್, ಇವಾಗ cheating, misappropriation, breach of trust, grievous hurt, attempt to commit murder, ಇಂಥ ಕೇಸಸ್ಗೆಲ್ಲ prior to charge sheet, based on the complaint allegations itself, sometimes the court will grant bail.
Okay, ಇವಾಗ ಚಾರ್ಜ್ ಶೀಟ್ ಹಾಕೋದಕ್ಕೆ ಒಂದು ಟೈಮ್ ಲಿಮಿಟ್ ಅಂತ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸೊ ಹಿಂದೆ 3 ತಿಂಗಳು ಟೈಮ್ ಇತ್ತು ಅಂತ ಹೇಳಿ, ಈಗೇನಾದರೂ ಅದ್ರಲ್ಲಿ ಚೇಂಜಸ್ ಆಗಿದೆಯಾ ಹೆಂಗೆ ಅಂತ?
ಸಿ, ಚಾರ್ಜ್ ಶೀಟ್ ಬಂದ್ಬಿಟ್ಟು it is 60 days for an offence which is punishable below 6 years, and it is 90 days for an offence punishable above, sorry, not 6 years, 7 years. Below 7 years ಅಂತ ಇದ್ದರೆ within 60 days. Above 7 years, imprisonment, death ಅಂತೆಲ್ಲ ಬರುವಾಗ it is 90 days. So ಆ 90 ಡೇಸಲ್ಲಿ ಅಕಸ್ಮಾತ್ ಅವರು ಚಾರ್ಜ್ ಶೀಟ್ ಫೈಲ್ ಮಾಡಿಲ್ಲ ಅಂದರೆ ನಿಮಗೆ ಡಿಫಾಲ್ಟ್ ಬೇಲ್ ಅಂತ ಒಂದಿದೆ. So you can file for that and you can come out. ಅಂದರೆ ಆ ಟೈಮ್ ಪೀರಿಯಡ್ ಎಕ್ಸ್ಪೈರ್ ಆಗೋದು ಮುಂಚೆ ಪೊಲೀಸ್ ನಾರ್ಮಲಾಗಿ ಏನು ಮಾಡ್ತಾರೆ ಅಂದರೆ, ಅವರೊಂದು ಪರ್ಮಿಷನ್ ಕೇಳ್ತಾರೆ ಕೋರ್ಟಲ್ಲಿ. They will cite reasons.
ಹ್ಮ್
ನೋಡಿ, ಈ ರೀಸನ್ಸ್ಗೆ ನಮಗೆ ಇದು ಕಂಪ್ಲೀಟ್ ಮಾಡೋಕ್ಕಾಗ್ತಾ ಇಲ್ಲ investigation, so we need time. And if the magistrate feels that they have made out a reasonable ground, ಆವಾಗ ಎಕ್ಸ್ಟೆನ್ಷನ್ ಕೊಡ್ತಾರೆ.
ಹ್ಮ್
ಈ ಎಕ್ಸ್ಟೆನ್ಷನ್ ಅವರು prior to the lapse of the 90 or 60 days ಮುಂಚೆ ಅವ್ರು ಕೇಳಬೇಕು ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸ್.
ಹ್ಮ್ ಓಕೆ.
ಅವ್ರು ಕೇಳದೆ ಹೋದರೆ, so 60 days, 90 days, depending on the case, default bail ಅಂತ ನಿಮಗೆ ಅಪ್ಲೈ ಮಾಡ್ಬೋದು.
hmm ಹ್ಮ್
Okay, so that is another thing that is a right of the accused.
Okay, ಇವಾಗ ಸಮ್ಟೈಮ್ಸ್ ಬೇಲ್ಗೆ ಅಪ್ಲೈ ಮಾಡ್ತಾನೆ ಅಂತ ಇಟ್ಕೊಳ್ಳಿ. ಸೊ ಬೇಲ್ ಯಾವ ಟೈಮಲ್ಲಿ ಅಥವಾ ಯಾವ ಕಾರಣಗಳಿಗೆ ರಿಜೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ?
ಓಕೆ, ಇವಾಗ bail, see, normally, generally the court is very pretty liberal ಇದ್ದಾರೆ ಬೇಲ್ ವಿಷಯದ್ರಲ್ಲಿ ಬರುವಾಗ.
ಹ್ಮ್
Either before the charge sheet ಕೆಲವು ಜಡ್ಜಸ್ ಇರ್ತಾರೆ, ಮತ್ತು ಆ ಚಾರ್ಜ್ ಶೀಟ್ ಫೈಲ್ ಆದ ನಂತರ ಬೇಲ್ ಲಿಬ್ರಲ್ ಇರ್ತಾರೆ ಮೋಸ್ಟ್ಲಿ.
ಹ್ಮ್
ಬಟ್ ಯಾವ ಕೇಸಲ್ಲಿ ಬೇಲೇ ಆಗಲ್ಲ ಅಂತ ಇದ್ದರೆ, ಈ ಮೈನರ್ ಚಿಲ್ಡ್ರನ್ ಇರ್ತಾರಲ್ಲ, ಅವ್ರಿಗೆ ಬಂದ್ಬಿಟ್ಟು ಯಾವುದೇ ರೀತಿ ಸೆಕ್ಷುವಲ್ ಒಫೆನ್ಸಸ್ ಆಗಿದ್ರೆ, ಇಲ್ಲಾಂದರೆ ಈ ಹೀನಿಯಸ್ ಕ್ರೈಮ್ಸ್, ಇವಾಗ ಗ್ಯಾಂಗ್ ರೇಪ್, ಆ ನಿರ್ಭಯ ಕೇಸ್, ಮತ್ತು ಹೈದ್ರಾಬಾದಲ್ಲಿ ಒಂದು ಇನ್ಸಿಡೆಂಟ್ ಆಯಿತು, ಅಂಥ ಕೇಸಸ್ಸಲ್ಲೆಲ್ಲ normally they will reject the bail.
ಹ್ಮ್ ಹ್ಮ್ ಹ್ಮ್
ಮತ್ತು ಈ ಮರ್ಡ್ರ್ ಕೇಸಸ್ಸಲ್ಲಿ ಏನಂತ ಹೇಳ್ತಾರೆ, ಐ ವಿಟ್ನೆಸಸ್ ಇರ್ತಾರಲ್ಲ ಮರ್ಡರ್ ಕೇಸಸಲ್ಲಿ, ಐ ವಿಟ್ನೆಸಸ್, ಸರ್ಕಮ್ಸ್ಟಾನ್ಷಿಯಲ್ ವಿಟ್ನೆಸಸ್ ಇದ್ದರೆ ಒಂದೊಂದು ಸತಿ ಅವರು ಬೇಲ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
Depends on the judge, okay, totally discretion of the court.
hmm
ಅಂದರೆ ಐ ವಿಟ್ನೆಸಸ್ ಬಂದು ತುಂಬ ಗ್ರೋಸಮ್ ಆಗಿದ್ದು, ಮೆಟೀರಿಯಲ್ಸ್ ಎಲ್ಲ ಸೀಸ್ ಆಗಿದ್ದರೆ, I mean weapons ಎಲ್ಲ ಸೀಸ್ ಆಗಿದ್ದರೆ, ಆ ಸಿಚುವೇಷನಲ್ಲಿ ಬಂದುಬಿಟ್ಟು they will not grant bail.
ಹ್ಮ್ ಹ್ಮ್
ಮತ್ತು ಈ financial frauds, crores of rupees ಅವರು ಫ್ರಾಡ್ ಮಾಡಿರ್ತಾರೆ.
hmm
ಸೊ ಅಂಥ ಕೇಸಸಲ್ಲಿ, ಮತ್ತು ಹ್ಯಾಬಿಚುವಲ್ ಒಫೆಂಡರ್ಸ್ ಆಗಿರ್ತಾರೆ, ಅವ್ರ ಮೇಲೆ ಬಂದುಬಿಟ್ಟು cases already conviction, they will already be convicts in those cases.
ಹ್ಮ್
ಒಂದು ಕೇಸ್ ಆಗಿರಲಿ, ಇಲ್ಲಾಂದರೆ ಹೀನಿಯಸ್ ಕ್ರೈಮ್ಸ್ ಅಂದರೆ ಒಂದು ಡೆತ್ತು ಇಂಪ್ರಿಸನ್ಮೆಂಟ್ ಫಾರ್ ಲೈಫ್ ಅಂತ ಇದ್ದರೆ, ಒಂದು ಕೇಸಲ್ಲೂ ಅವ್ರಿಗೆ ಕನ್ವಿಕ್ಷನ್ ಆಗಿದ್ದರೆ ಅವ್ರಿಗೆ ಬೇಲ್ ಸಿಗೋದು ವೆರಿ ವೆರಿ ರೇರ್, ಇನ್ನೊಂದು ಕೇಸ್ ಅವ್ರ ಮೇಲೆ ಹಾಕಿದ್ರೆ.
ಹ್ಮ್ ಹ್ಮ್
ಮತ್ತು ಈ ಒಫೆನ್ಸಸ್ ಬಂದುಬಿಟ್ಟು ಇವಾಗ ಕಡಿಮೆ, ಬಿಲೋ 7 ಇಯರ್ಸ್ ಅಂತ ಇದ್ದರೆ, ಅಂಥ ಕೇಸಸಲ್ಲಿ ಬಂದುಬಿಟ್ಟು if the say about 2 ಕೇಸಸಲ್ಲಿ conviction ಆಗಿದ್ರೆ ಅವ್ರಿಗೆ, ಅಂಥ ಸಿಚುವೇಶನ್ಸಲ್ಲಿ ಅವ್ರಿಗೆ ಬೇಲ್ ಸಿಗಲ್ಲ.
ಹ್ಮ್ ಹ್ಮ್
So these are the circumstances where general ಆಗಿ, ಮೇಡಮ್ ನಾನು ಏನೇ ಹೇಳ್ತಾ ಇದ್ರೇನು it is very general.
General.
So it depends on the case, it depends on the judge, it depends on the circumstance.
Hmm
But general ಆಗಿ ಇದೇ ನಾವು ಫಾಲೋ ಮಾಡೋದು.
ಈಗ ಜುವೆನೈಲ್ ಕೇಸಸಲ್ಲಿ ಹೆಂಗೆ ಬೇಲ್ ಇರುತ್ತೆ?
ಸಿ, I told you ಅಲ್ಲ, ಜುವೆನೈಲ್ ಕೇಸಸಲ್ಲೆಲ್ಲ ನಿಮಗೆ ಬೇಲ್ ಆಗುತ್ತೆ.
ಹ್ಮ್ ಆಗುತ್ತೆ.
However, whatever the crime is, normally ಅವ್ರಿಗೆ ಬೇಲ್ ಆಗೇ ಆಗುತ್ತೆ.
hmm ಅಂದರೆ ಯಾವ ಬೇಸಿಸ್ ಮೇಲೆ ಅವರಿಗೆ ಬೇಲ್ ಕೊಡ್ತಾರೆ?
Because of their age, ಆ ಏಜ್ ಕ್ರೈಟೀರಿಯಾಯಿಂದ ಅವ್ರಿಗೆ ಬೇಲ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ಮತ್ತು ಪನಿಷ್ಮೆಂಟು ಅದರಲ್ಲಿ ಬಂದುಬಿಟ್ಟು they are more ರೆಫರ್ಮೇಟಿವ್.
ಹ್ಮ್
ಅವ್ರು ಚೇಂಜ್ ಆಗಬೇಕು, ನಾಳೆ ಸೊಸೈಟಿಯಲ್ಲಿ ಇದ್ದು ಅವ್ರಿಗೆ ಬಂದು they are the future of India ಅಲ್ಲ.
ಹ್ಮ್ ಹ್ಮ್
ಸೊ ಹಂಗೆ ಇರುವಾಗ ಅವ್ರಿಗೆ ಪಾಸಿಟಿವ್ ಆಗಿ ಅವ್ರಿಗೆ ಟ್ರೈನ್ ಮಾಡಿ, ಅವ್ರದ್ದು ಸೈಕಲಾಜಿಕಲ್ ಇದು ತಿಳ್ಕೊಂಡು ಅಂತ, those are the reformative punishment is what the court feels.
ಹ್ಮ್
ಅವ್ರಿಗೆ ಕೌನ್ಸ್ಲಿಂಗ್ ಕೊಟ್ಟು, ಅವ್ರಿಗೆ ಒಳ್ಳೆ ಎನ್ವೈರ್ಮೆಂಟಲ್ಲಿ ಬೆಳೆಸಿ, so these are the things that they impose on the kids.
hmm Okay, ಇವಾಗ ಬಿಲೋ 18 ಇರುವಂಥ ಹುಡುಗರಿಂದ ಇನ್ ಕೇಸ್ ರೇಪ್ ಆಯಿತು ಅಂತಂದರೆ, ಸೊ ಅದಕ್ಕೆ ಜಾಮೀನು ಸಿಗತ್ತಾ?
If he is a minor, then yes, he will.
ಸಿಗತ್ತೆ. ಅಂದರೆ <coughs> ಯಾವ ಬೇಸಿಸ್ ಮೇಲೆ ಅವರಿಗೆ ಜಾಮೀನು ಕೊಡ್ತಾರೆ? ಒಂದು ಅವರನ್ನು ಏನಾದರೂ ಕೌನ್ಸಿಲಿಂಗ್ ಮಾಡುವಂಥದ್ದು ಅಥವಾ ಆ ಥರದ್ದು ಬೇರೆ ಏನಾದರೂ ನಡೆಯುತ್ತಾ ಹೆಂಗೆ?
See, ಅದು ಆ ಕ್ರೈಟೀರಿಯಾ ಬಂದುಬಿಟ್ಟು ಇವ್ರಿಗೆ ಕೌನ್ಸ್ಲಿಂಗ್ ಆಗುತ್ತೆ, ಮತ್ತು ಇವ್ರು ಬಂದುಬಿಟ್ಟು ರೆಗ್ಯುಲರ್ ಕೋರ್ಟ್ಗೆ ಅಟೆಂಡ್ ಆಗಬೇಕು, ಮತ್ತು ಫ್ಯೂಚರಲ್ಲಿ ಇಂಥ ಕೇಸಸಲ್ಲಿ ಇಂಡಲ್ಜ್ ಆಗಬಾರ್ದು ಟ್ರಯಲ್ ಕಂಪ್ಲೀಟ್ ಆಗೋ ತನಕ, ಕೋರ್ಟದು ಜೂರಿಸ್ಡಿಕ್ಷನ್ ಬಿಟ್ಟು ಅವ್ರು ಹೋಗಬಾರ್ದು.
ಹ್ಮ್ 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 ಹ್ಮ್
ಆ್ಯಂಡ್ ಅವ್ರಿಗೆ ಬಂದುಬಿಟ್ಟು ಆ ಪೀರಿಯಡಲ್ಲಿ the court, if it feels necessary, ಅವ್ರಿಗೆ ಯಾವುದಂದ್ರೆ ರೀತಿ ಕೌನ್ಸ್ಲಿಂಗ್ಸ್ ಕೊಡ್ಬೋದು.
ಹ್ಮ್
ಸೊ those basically ಜುವೆನೈಲ್ಸ್ಗೆ ಬಂದುಬಿಟ್ಟು it is very ರೆಫರ್ಮೇಟಿವ್. ಅವ್ರನ್ನ ಚೇಂಜ್ ಮಾಡಬೇಕು, ಅವ್ರನ್ನ ಬೆಟರ್ ಸಿಟಿಸನ್ಸ್ ಮಾಡಬೇಕು ಅಂತ. ಅದೇ ನೀವು ಅಬವ್ 18 ಅಂತ ನೋಡ್ತಾ ಇದ್ದರೆ, ಅವ್ರಿಗೆ ನಾರ್ಮಲ್ ಕಂಡೀಷನ್ಸ್ ಏನಂದರೆ ಪ್ರಾಸಿಕ್ಯೂಷನ್ನ ಇನ್ಫ್ಲೂಯೆನ್ಸ್ ಮಾಡಬಾರ್ದು, ಕಂಪ್ಲೇನೆಂಟ್ ಹತ್ರ ಹೋಗಿ ಮಾತಾಡಬಾರ್ದು, ಅವ್ರಿಗೆ ಬಂದುಬಿಟ್ಟು ಥ್ರೆಟನ್ ಮಾಡಬಾರ್ದು ಅಂತ ಒಂದು ಕಂಡೀಷನ್ ಹಾಕ್ತಾರೆ.
ಹ್ಮ್ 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 ಓಕೆ.
ಇನ್ನೊಂದು ಕಂಡೀಷನ್ ಏನಂದರೆ ಅವರು ಜೂರಿಸ್ಡಿಕ್ಷನ್ ಬಿಟ್ಟು ಆಚೆ ಹೋಗಬಾರ್ದು.
ಹ್ಮ್
ಅಕಸ್ಮಾತ್, ಸಿ, ಸಮ್ಟೈಮ್ಸ್ ಬೇಲ್ ಆದಮೇಲೆ they might leave, they might flee the country.
Hmm
ಹಂಗೆ ಮಾಡಬಾರ್ದು. ಸೊ ಕೋರ್ಟ್ ಪರ್ಮಿಷನ್ ಇಲ್ಲದೆ ನಿಮಗೆ ಆಚೆ ಹೋಗೋಕ್ಕಾಗಲ್ಲ.
ಓಕೆ.
ಸೊ ಅದು ಮಾಡ್ತಾರೆ. ಮತ್ತು ಇಂಥ ಕೇಸಸ್ನ ನೀವು ರಿಪೀಟ್ ಮಾಡಬಾರ್ದು.
ಹ್ಮ್
You should not get into another situation where another case is registered against you.
hmm Hmm
So ಈ ಥರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅವ್ರು ಫೈಲ್ ಮಾಡ್ತಾರೆ.
ಹ್ಮ್
So those terms and conditions ನೀವೇನಾದರೆ violate ಮಾಡಿದ್ರೆ, so the public prosecutor will move for cancellation of bail.
ಹ್ಮ್ Okay.
ನೀವು ಆ ಕಂಡೀಷನ್ಸ್ನ ಫುಲ್ಫಿಲ್ ಮಾಡಿಲ್ಲ ಅಂದರೆ, then they will move for cancellation of bail.
ಹ್ಮ್ Okay. ಈಗ ಕಂಪ್ಲೇಂಟ್ ಕೊಟ್ಟ ಮೇಲೆ FIR ಆಗುತ್ತೆ, ಅದಾದಮೇಲೆ ಪ್ರೊಸೀಜರ್ ಪ್ರಕಾರ ಬೇಲೆಲ್ಲ ತಗೊಳ್ತಾರೆ. But sometimes suo motu case ದಾಖಲು ಮಾಡ್ಕೊಳ್ತಾರೆ. ಯಾರು ಕಂಪ್ಲೇಂಟ್ ಕೊಡದೇ ಇದ್ದದ ಸಂದರ್ಭದಲ್ಲಿ ಸುಮೋಟೋ ಕೇಸ್ ಆಗಿ FIR ಆಯಿತು ಅಂತಂದರೆ, ಸೊ ಅದರಲ್ಲಿ ಹೆಂಗೆ ಜಾಮೀನು ಪ್ರೊಸೀಜರ್ ಸೇಮ್ ಇರುತ್ತಾ ಹೆಂಗೆ?
See, suo motu case ಅಂತ ನೀವು ಹೇಳ್ತಾ ಇರೋದು probably you are talking about NDPS cases.
ಹ್ಮ್
ಕೋರ್ಟೆ suo motu, police ಬಂದ್ಬಿಟ್ಟು ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಬೋದು.
ಹ್ಮ್
ಇಲ್ಲ ಅಂತ ಇದ್ದರೆ ಡೆಕಾಯಿಟಿ ಕೇಸಸ್ ಅಂತ ಇದರಲ್ಲೂ same procedure.
Hmm
See, the point of bail is ಅಂದರೆ you are presumed to be innocent until proven guilty.
ಹ್ಮ್ Okay.
Criminal law ಬಂದ್ಬಿಟ್ಟು ನೀವು ಕನ್ವಿಕ್ಟ್ ಆಗೋ ತನಕ ನೀವು ಇನ್ನೋಸೆಂಟ್ ಅಂತ ಕೋರ್ಟ್ ಪ್ರಿಸ್ಯೂಮ್ಸ್.
ಹ್ಮ್ ಹ್ಮ್
ಆ ಮೈಂಡ್ಸೆಟ್ ಅಲ್ಲೇ ಕೋರ್ಟ್ ನಿಮ್ಮದು ಟ್ರಯಲ್ನ ಕಂಡಕ್ಟ್ ಮಾಡೋದು. ಸೊ ಅದಕ್ಕೆ ಒಂದು ಆ್ಯಡೆಡ್ ಇದು ಬಂದ್ಬಿಟ್ಟು bail.
ಹ್ಮ್ Bail.
So they believe that they can grant you bail.
ಹ್ಮ್
ಇವಾಗ ಮುಂಚೆ ನಮ್ಮದು CrPC ಇತ್ತಲ್ಲ, ಆ ಟೈಮಲ್ಲಿ ಬಂದ್ಬಿಟ್ಟು ಈ ನಾವು let's assume somebody is convicted in a case, ಮರ್ಡ್ರಲ್ಲಿ ಅವ್ರಿಗೆ ಅರೆಸ್ಟ್ ಆಗಿದ್ದಾರೆ, ಮರ್ಡರ್ ಕೇಸಲ್ಲಿ ಅರೆಸ್ಟ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಮರ್ಡರಲ್ಲಿ at least 14 years at least minimum imprisonment ಇರುತ್ತೆ. Sometimes it can go to life also.
Hmm
So ಆ ಸಂದರ್ಭದಲ್ಲಿ ಅವರು 7.5 years 7 years is already spent in jail ಅಂತ ಇರುವಾಗ, ಈ ಸಿಚುವೇಶನಲ್ಲೂ ಸಹ ಅವ್ರಿಗೆ ಬೇಲ್ ಆಗುತ್ತೆ.
hmm hmm ಹ್ಮ್
ಟ್ರಯಲ್ ಇನ್ನೂ ಕನ್ಕ್ಲೂಡ್ ಆಗಿಲ್ಲ, ಸುಮ್ಮನೆ ಕೇಸ್ ಡ್ರ್ಯಾಗ್ ಆಗ್ತಾ ಹೋಗ್ತಾ ಇದೆ ಅಂತ ಹಾಫ್ the term complete ಮಾಡಿದರೆ, ಅವ್ರ ಪನಿಷ್ಮೆಂಟ್ದು ಹಾಫ್ ಟರ್ಮ್ ಕಂಪ್ಲೀಟ್ ಮಾಡಿದ್ರೆ ಅವ್ರಿಗೆ ಬೇಲ್ಗೆ ಅಪ್ಲೈ ಮಾಡ್ಬೋದು.
ಓಕೆ. ಹ್ಮ್ ಹ್ಮ್ ಓಕೆ. ಓಕೆ.
ಅಂದರೆ ಇವಾಗ ಏನು ಮಾಡಿದ್ದಾರೆ ಅಂತ ಇದ್ದರೆ, they have changed it a little bit, okay?
ಹ್ಮ್ hmm
ಇವಾಗ ಏನು ಮಾಡಿದ್ದಾರೆ ಅಂದರೆ, ಅಕಸ್ಮಾತ್ ಅವ್ನು ಯಾವುದಂದ್ರೆ ಕೇಸಲ್ಲಿ ಆಲ್ರೆಡಿ ಕನ್ವಿಕ್ಟ್ ಆಗಿದ್ದರೆ, ಇವಾಗ ಇನ್ನೊಂದು ಕೇಸಲ್ಲಿ ಅವ್ರು ಒಳಗಡೆ ಹೋಗಿದ್ರೆ, ಆ ಸಂದರ್ಭದಲ್ಲಿ ಹಾಫ್ ಟರ್ಮ್ ಕಂಪ್ಲೀಟ್ ಆದರೆ he will be out.
ಹ್ಮ್ ಹ್ಮ್ Hmm
First time offender ಇರ್ತಾರಲ್ಲ, ಫಸ್ಟು ನನ್ನ ಮೇಲೆ ಇವಾಗ ಫಸ್ಟ್ ಟೈಮ್ ಒಂದು ಕೇಸ್ ಆಗಿದೆ, ನಾನು ಜೈಲ್ಗೆ ಹೋಗಿದ್ದೀನಿ, ನಂದು ಬೇಲೆಲ್ಲ ರಿಜೆಕ್ಟ್ ಆಗಿದೆ, ಟ್ರಯಲ್ ತುಂಬ ಟೈಮ್ ತಗೊಳ್ತಾ ಇದೆ, ವಿಟ್ನೆಸಸ್ ಬರ್ತಾ ಇಲ್ಲ, ಆ ಸಿಚುವೇಶನಲ್ಲಿ 1/3 ಟರ್ಮ್ ನಾನು ಕಂಪ್ಲೀಟ್ ಮಾಡಿದರೆ, ಇವಾಗ 10 ವರ್ಷ ಇತ್ತು ಅಂತ, 6 ಇಯರ್ಸ್ ಇದೆ ಅಂತ ಪನಿಷ್ಮೆಂಟ್ ಅಂತ ಇಟ್ಕೊಳ್ಳಿ, if I finish 2 years, then I can apply for bail and the court will grant me bail.
ಹ್ಮ್ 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 okay. hmm Okay.
Okay, so like this it varies.
hmm
So ಇವಾಗ the law is more liberal. ಬೇಲ್ಗೆ ಅಂತ ಬರುವಾಗ they are little more liberal ನಾವು.
ಹ್ಮ್ ಅಂದರೆ ಮೇಡಮ್, ಇವಾಗ ನೋಡಿ, ಈ ಜಾಮೀನು ತಗೊಳ್ಳುವಾಗ ಒಂದಷ್ಟು ಮಾನದಂಡಗಳನ್ನು ನೀವು ಹೇಳಿದ್ರಿ, Conditions.
Conditions.
So conditions ಮೇಲೆ ಬೇಲ್ ಕೊಡುವಾಗ ಸೊ ಅದಕ್ಕೊಂದು ಲಿಮಿಟೇಷನ್ಸ್ ಅನ್ನೋದು ಇರುತ್ತಾ ಹೆಂಗೆ? ಎಷ್ಟು ದಿನಗಳ ಕಾಲ ಜಾಮೀನು ಅಂತ ಏನೂ ಇರಲ್ಲ, ಅದು ಕಂಪ್ಲೀಟಾಗಿ ಅದು ಅಂದರೆ ಬಂಧನ ಮುಕ್ತಿಯೇ ಆಗೋಗುತ್ತಾ ಹೆಂಗೆ ಅಂತ?
ಸಿ ಮೇಡಮ್, ಬೇಲ್ ಅಂತ ಇರೋದು, it normally there something called interim bail and then there is bail.
ಹ್ಞೂ ಹ್ಞೂ
ಇವಾಗ ಇಂಟರಮ್ ಬೇಲ್ ಬಂದ್ಬಿಟ್ಟು, ಇವಾಗ there is a case registered against me, okay, and I am a patient, ನನಗೆ ಹೆಲ್ತ್ ಕಂಡೀಷನ್ ಸರಿ ಇಲ್ಲ, and I want to first file for anticipatory bail.
ಹ್ಞೂ ಹ್ಞೂ
ಇವಾಗ ನೀವು ಆ್ಯಂಟಿಸಿಪೇಟ್ರಿ ಬೇಲ್ ಕೋರ್ಟಲ್ಲಿ ಫೈಲ್ ಮಾಡಿದ್ರೆ at least 10 to 15 days ಆಗುತ್ತೆ ಬೇಲ್ ಬರೋಕ್ಕೆ ಮಿನಿಮಮ್.
ಹ್ಞೂ ಹ್ಞೂ
ಸೊ ಆ ಪೀರಿಯಡಲ್ಲಿ ಅದು ಸೆಷನ್ಸಲ್ಲಿ ಹೋಗ್ತಾ ಇದ್ರೆ, ಮತ್ತು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಎಲ್ಲ ಹೋಗ್ಬೇಕಂದ್ರೆ not less than 2 to 3 months.
ಹ್ಞೂ
So ಆ ಪೀರಿಯಡಲ್ಲಿ ನನಗೆ ಭಯ ಇರುತ್ತೆ, ಪೊಲೀಸ್ ಮೈಟ್ ಅರೆಸ್ಟ್ ಮೀ ಅಲ್ವಾ?
ಹ್ಞೂ
ಸೊ ಆ ಸಿಚುವೇಷನಲ್ಲಿ ನಾನು ಇಂಟರಮ್ ಬೇಲ್ ಅಂತ ನಾನು ಫೈಲ್ ಮಾಡ್ತೀನಿ.
ಹ್ಞೂ
Interim bail is for limited period until the main petition is decided.
ಹ್ಞೂ ಹ್ಞೂ
ಒಂದು ಲಿಮಿಟೆಡ್ ಪೀರಿಯಡ್ಗೆ ನಿನಗೆ ಕೋರ್ಟ್ ಒಂದು ರಿಲೀಫ್ ಕೊಡುತ್ತೆ.
ಹ್ಞೂ
ಆ ಇಂಟರಮ್ ಬೇಲ್ಗೆ ಮೇನ್ ಕ್ರೈಟೀರಿಯಾ ಬಂದ್ಬಿಟ್ಟು ನಿನ್ನ ಹೆಲ್ತ್ ಆಗಿರಬೇಕು.
ಹ್ಞೂ Okay.
Your health must not be permitting you.
ಹ್ಞೂ
ಆ ಗ್ರೌಂಡ್ಸ್ ಮೇಲೆ sometimes the court is liberal, depends on the discretion of the court, they will give you interim bail.
Okay, ಅಂದರೆ ಹೆಲ್ತ್ ರೀಸನ್ ಒಂದೇ, ಅದು ಮಾತ್ರ ಇರಬೇಕು.
ಹೆಲ್ತ್ ರೀಸನ್ಗೆ, yeah, mostly health reasons, okay.
okay. ಹ್ಞೂ
ಇಲ್ಲಾಂದರೆ ಇಂಟರಮ್ ಬೇಲ್ ಸಮ್ಟೈಮ್ಸ್ ನೀವು ಕಸ್ಟಡಿಯಲ್ಲಿ ಇದ್ದು, ನಿಮ್ಮ ಫ್ಯಾಮ್ಲಿಯಲ್ಲಿ ಯಾರಾದರೆ ತೀರ್ಕೊಂಡ್ರು, ಸೊ ನೀವು ಬಂದು ಆ ಫೈನಲ್ ರೈಟ್ಸ್ ಮುಗಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ ಇಂಟರಮ್ ಬೇಲ್ ಕೊಡ್ತಾರೆ, ಇಷ್ಟು ದಿನಕ್ಕೆ, ಈ ದಿನ ಹೋಗ್ಬಿಟ್ಟು ಈ ದಿನ ಬರ್ಬೋದು ಅಂತ.
ಹ್ಞೂ ಹ್ಞೂ ಓಕೆ. ಹ್ಞೂ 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 interim ಬೇಲ್ಸ್ಗೆ ಮಾತ್ರ ಲಿಮಿಟೇಷನ್ ಇರುವಂಥದ್ದು.
So those are called interim bails. ಲಿಮಿಟೇಷನ್ ಇರುತ್ತೆ.
ಹ್ಞೂ
ರೆಗ್ಯುಲರ್ ಬೇಲ್ ಬಂದ್ಬಿಟ್ಟು it is till disposal of the case.
Okay okay, ಅಂದರೆ ಒಂದ್ಸತಿ ಜಾಮೀನು ತೊಗೊಂಡ್ಬಿಟ್ರೆ ಮುಗ್ದು ಹೋಯ್ತು, ಮತ್ತೆ ಅವ್ರನ್ನೇನು ಅರೆಸ್ಟ್ ಮಾಡುವಂಥ ಚಾನ್ಸಸ್ ಇರೋದಿಲ್ಲ.
ಇಲ್ಲ.
ಅಂದರೆ ಅದು ಕೂಡ ಡಿಪೆಂಡ್ ಆನ್ the cases ಆಗುತ್ತಾ? ಈಗ ಜಾಮೀನು ತಗೊಂಡಿರ್ತಾರೆ, ಸಾಕ್ಷಿ ನಾಶ ಮಾಡುವಂಥದ್ದು ಅವೆಲ್ಲ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಬೇಲ್ ಕೊಡಬಾರ್ದು ಅಂತ ಹೇಳಿ ಹೇಳಿರ್ತಾರೆ. ಇವಾಗ ಜಾಮೀನು ತಗೊಂಡ್ಬಿಟ್ಟಿದ್ದಾರೆ, ಜಾಮೀನು ತಗೊಂಡ್ಮೇಲೆ ಅವರ ವಿರುದ್ಧ ಸಾಕ್ಷಿಗಳು ಸಿಕ್ಬಿಡುತ್ತೆ, ಅವರೇ ಮಾಡಿರೋದು ಅಂತ ಹೇಳಿ ಸಾಕ್ಷಿಗಳು ಸಿಕ್ಬಿಡುತ್ತೆ. ಹಾಂ, ಸೊ ಆವಾಗ ಅವ್ರನ್ನ ಅಗೈನ್ ಮತ್ತೆ ಅವ್ರನ್ನ ಅರೆಸ್ಟ್ ಮಾಡ್ತಾರಾ?
I didn't get your question.
ಇವಾಗ ಜಾಮೀನು ಅವ್ರು ಬೇಲ್ ತೊಗೊಂಡ್ಬಿಟ್ಟಿರ್ತಾರೆ ಆಲ್ರೆಡಿ, ಹಾಂ, ಬೇಲ್ ತೊಗೊಂಡಿದ್ದಾರೆ, ಅದಾದಮೇಲೂ ಕೂಡ ಆ ಪ್ರೊಸೀಜರ್ ಏನಿರುತ್ತೆ ಬೇಲ್ ತೊಗೊಂಡ್ಮೇಲೆ ಅವರ ಕಂಡೀಷನ್ಸ್ ಏನಿರುತ್ತೆ?
Accused bail ತಗೊಂಡಿದ್ದಾರೆ, ಇನ್ನೂ ಬೇರೆ ಒಫೆನ್ಸಸ್ ಅಟ್ರಾಕ್ಟ್ ಆಗುತ್ತೆ ಅಂತ.
ಹಾಂ.
ಸಿ, ಅದು ಬಂದ್ಬಿಟ್ಟು ಒಫೆನ್ಸಸ್ if it is, ಇವಾಗ ನನಗೆ ಬಂದ್ಬಿಟ್ಟು 420 ಕೇಸಲ್ಲಿ ನಾನು ಸಿಕ್ಕಾಕೊಂಡಿದ್ದೀನಿ, ಓಕೆ.
ಹ್ಞೂ
ಆ 420 ಕೇಸಲ್ಲಿ ನನಗೆ ಅರೆಸ್ಟ್ ಮಾಡ್ತಾರೆ ಇವಾಗ.
ಹ್ಞೂ
ಅದಾದ ನಂತರ ಅದೇ ಇದರಲ್ಲಿ, ಅದೇ ಕೇಸಲ್ಲಿ ಇನ್ವೆಸ್ಟಿಗೇಟ್ ಮಾಡ್ತಾ ಮಾಡ್ತಾ ನಾನೊಂದು ಮರ್ಡ್ರ್ ಕಮಿಟ್ ಮಾಡಿದ್ದೀನಿ ಅಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಆ ಮರ್ಡ್ರ್ ಬಂದ್ಬಿಟ್ಟು is 302, the section is 302 ಅಲ್ವಾ?
ಹ್ಞೂ
ಅದು ಪನಿಷ್ಮೆಂಟ್ ಜಾಸ್ತಿ. ಆವಾಗ ಅಂತ ಇದರಲ್ಲಿ ತಿರ್ಗಾ ನನ್ನ ಕಸ್ಟಡಿಗೆ ತಗೊಳ್ತಾರೆ.
ಹ್ಞೂ
I can not take shelter under this bail.
ಹ್ಞೂ
Investigation ಮಾಡ್ತಾ ಮಾಡ್ತಾ ಇನ್ನೂ ಸಿವಿಯರ್ ಒಫೆನ್ಸಸ್ ಆಚೆ ಬರ್ತಾ ಇದ್ರೆ, again they will take me into custody.
ಹ್ಞೂ ಹಾಂ, ಅದೇ ಅದು ಆ ಬೇಲ್ ತಗೊಂಡಿದ್ರು ಕೂಡ ಮತ್ತೆ ಮತ್ತೆ ಅವ್ರ ಮೇಲೆ ಕೇಳಿ ಬರ್ತಾ ಇದ್ರೆ.
ಅದೇ. ಎಸ್, ಅಕಸ್ಮಾತ್ ಒಫೆನ್ಸಸ್ ಮಲ್ಟಿಪ್ಲೈ ಆಗ್ತಾ ಆಗ್ತಾ ಹೋದರೆ, ಅದು ಬಂದ್ಬಿಟ್ಟು ಈ ಪನಿಷ್ಮೆಂಟ್ ಜಾಸ್ತಿ ಇದ್ದರೆ, ಫಸ್ಟು ಒಫೆನ್ಸ್ ಗೆ ಬೇಲ್ ಆಗೋದಕ್ಕಿಂತ ಈ ಸೆಕೆಂಡ್ ಒಫೆನ್ಸ್ ಪನಿಷ್ಮೆಂಟ್ ಜಾಸ್ತಿ ಇದ್ದರೆ, ಆ ಸಿಚುವೇಷನಲ್ಲಿ then again they will take me into custody and then I have to reapply for the bail.
ಹ್ಮ್ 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 hmm. Okay, ಈಗ ಜಾಮೀನು ಅನ್ನುವಂಥದ್ದು ಒಂದು ರೈಟಾ ಅಂತ ಹೇಳಿ ಮ್ಯಾಮ್, ಇದು ಒಂದು question.
It is your right.
Right.
It is, see, again, it's not your right, right? <laughs> So it is, see, court is being very liberal, okay?
Hmm hmm
ಯಾಕೆ ಅಂದರೆ ಇವಾಗ ಒಂದು ಕೇಸ್ ರಿಜಿಸ್ಟರ್ ಆದರೆ 3 to 4 years trial drag on ಆಗುತ್ತೆ.
hmm hmm ಹೌದು.
ಸೊ ಅಷ್ಟು ಇದರಲ್ಲಿ ಬಂದುಬಿಟ್ಟು ನೀವು ಅಕಸ್ಮಾತ್ ಕೋರ್ಟ ಇದರಲ್ಲಿದ್ದರೆ, JCಯಲ್ಲಿದ್ದರೆ, ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದರೆ, ನಿಮ್ಮ ಫ್ಯಾಮಿಲಿಗೆ ಅದು ಎಫೆಕ್ಟ್ ಆಗ್ಬೋದು, ನಿಮ್ಮದು ಸರೌಂಡಿಂಗ್ಗೆ ಅದು ಎಫೆಕ್ಟ್ ಆಗ್ಬೋದು, ನಿಮಗೇನೂ ಸಹ ಅದು ಎಫೆಕ್ಟ್ ಆಗ್ಬೋದು.
ಹ್ಮ್
ಯಾಕೆಂದರೆ imagine he is declared as he is acquitted, ಅವ್ರು ತಪ್ಪೇ ಮಾಡಿಲ್ಲ ಅಂತ ಫೈನಲ್ ಆಗಿ ಇದು ಬಂದರೆ ಜಜ್ಮೆಂಟ್, ಅವಾಗ ಅಷ್ಟು ಟೈಮ್ ಅವ್ರದ್ದು ಲೈಫ್ ಒಂದು ಫಾಲ್ಸ್ ಕೇಸ್ ರಿಜಿಸ್ಟರ್ ಆಗಿ ಹೋಗಿದೆ.
ಹ್ಮ್ ಹ್ಮ್ ಹೌದು ಹೋಗಿದೆ.
ಸೊ ಇದೆಲ್ಲ ಕನ್ಸಿಡರ್ ಮಾಡಿ court, the judiciary has been very lenient.
ಹ್ಮ್ ಹ್ಮ್
ಅದಕ್ಕೆ ಈ ಬೇಲ್ದು ಅಂತ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಹ್ಮ್
It is your right, but it is not a right that you can go and just claim for.
hmm Hmm hmm
If the court feels that yes, ಇಲ್ಲಾಂದರೆ ಅದು ರೈಟ್ ಅಂತ, ಕಂಪ್ಲೀಟ್ ರೈಟ್ ಅಂತ ಆಗಿಬಿಟ್ರೆ, ಯಾರು ಬೇಕಂದರೆ ಎಂಥ ಕೊಲೆನೋ ಏನನ್ ಮಾಡಿಬಿಟ್ಟು they can say, "It's my right, please give me bail" ಅಂತ ಹೇಳ್ಬೋದು.
ಹ್ಮ್ ಅದಕ್ಕೊಂದು ಲಿಮಿಟೇಷನ್ಸ್ ಇದೆ, ಕಂಡೀಷನ್ಸ್ ಇದೆ.
ಸೊ ಅದಕ್ಕೆ ಒಂದು ಲಿಮಿಟೇಷನ್, ಅದಕ್ಕೇ ಒಂದು ಜಡ್ಜ್ ಅಂತ ಇದ್ದಾರೆ, ಕಾನೂನು ಅಂತ ಇದೆ.
ಹ್ಮ್
If you satisfy the court, if you show that yes, there are grounds, ನನ್ನ ಮೇಲೆ ಫಾಲ್ಸ್ ಕೇಸ್ ರಿಜಿಸ್ಟರ್ ಆಗಿದೆ, ಪ್ರೈಮಾ ಫೇಸಿ, ಓಕೆ, ನನ್ನ ಮೇಲೆ ಒಂದು ಇದು ತಪ್ಪಾಗಿರೋದು ಆರೋಪಣೆ ಆಗಿದೆ ಅಂತ ನೀವು ಬೇಸಿಕ್ಕಾಗಿ ಪ್ರೂವ್ ಮಾಡಿದ್ರೆ, ಕೇಸ್ ಟು ಕೇಸ್ ವೇರೀಸ್, ನಿಮಗೆ ಬೇಲ್ ಆಗುತ್ತೆ.
hmm ಹ್ಮ್ ಹ್ಮ್ ಓಕೆ, ಫೈನಲ್ ಆಗಿ ಈಗ ಬೇಲ್ ಬಗ್ಗೆ ತಿಳ್ಕೋಬೇಕು ಅಥವಾ ಒಂದು ಅಪರಾಧ ಪ್ರಕರಣ ಸಿಕ್ಕಾಕೊಂಡಿದ್ದೀವಿ ಅಂದರೆ what is the first step? ಒಂದು ಮೆಸೇಜ್.
ಓಕೆ, ನಿಮಗೆ ನಿಮ್ಮ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಆಗಿದೆ ಅಂತ ಇಟ್ಕೊಳ್ಳಿ.
ಹ್ಮ್
ನೀವು ಫಸ್ಟ್ ಹೋಗಿ ಒಂದು ಅಡ್ವೊಕೇಟ್ನ ಭೇಟಿಯಾಗಿ, ಭೇಟಿಯಾಗಿಬಿಟ್ಟು ನನಗಿಂಥ ಇನ್ಫಾರ್ಮೇಷನ್ ಬಂದಿದೆ ಈ ಸ್ಟೇಷನಿಂದ, ನನ್ನ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಆಗಿದೆ ಅಂತ, ಇಲ್ಲಾಂದರೆ ನನಗೆ ಕಾಲ್ ಬಂತು.
ಹ್ಮ್
ಹೋಗಿ ಅಡ್ವೊಕೇಟ್ನ ಭೇಟಿ ಆದ ನಂತರ ಅವರು ಏನು ಮಾಡ್ತಾರೆ ಅಂದರೆ, ಅವರು ಸ್ಟೇಷನ್ಗೆ ಹೋಗಿ ಎನ್ಕ್ವೈರ್ ಮಾಡ್ಬೋದು.
ಹ್ಮ್
ಎನ್ಕ್ವೈರ್ ಮಾಡಿಬಿಟ್ಟು ನಿಮ್ಮ ಅಡ್ವೊಕೇಟ್ ನಿಮಗೆ ಅಡ್ವೈಸ್ ಮಾಡ್ತಾರೆ, ನೋಡಿ ಸರ್, ನೀವು ಸರೆಂಡರ್ ಆಗಬೇಕಾ, ಇಲ್ಲಾಂದರೆ ನಿಮಗೆ ಆ್ಯಂಟಿಸಿಪೇಟ್ರಿ ಬೇಲ್ ತೊಗೊಳ್ಬೇಕಾ, ಅದು ನಿಮ್ಮ ಅಡ್ವೊಕೇಟ್ ಅಡ್ವೈಸ್ ಮಾಡ್ತಾರೆ.
ಹ್ಮ್
ಅದು ಪ್ರಕಾರ ನೀವು ನೆಕ್ಸ್ಟ್ ಸ್ಟೆಪ್ಗೆ ಹೋಗಿ.
ಓಕೆ.
ಡೈರೆಕ್ಟಾಗಿ ಸ್ಟೇಷನಿಂದ ಕಾಲ್ ಬಂದರೆ don't immediately go to the station.
Hmm
Take the help of an advocate, understand ಆ ಕೇಸ್ ಏನು ಅಂತ ತಿಳ್ಕೊಳ್ಳಿ.
hmm ಹ್ಮ್
ತಿಳ್ಕೊಂಡಿದ ನಂತರ ನೀವು ಹೋಗಿ.
ಓಕೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬೇಲ್ಗೆ ಕುರಿತಂಥ ಒಂದಷ್ಟು ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದೀರಾ. Thank you so much.
Thank you so much.
Yes ವೀಕ್ಷಕರೇ, ಬೇಲ್ಗೆ ಸಂಬಂಧಪಟ್ಟಂಥ ಒಂದಷ್ಟು ವಿಚಾರಗಳನ್ನು ನಿಮ್ಮೆಲ್ರಿಗೂ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಇವತ್ತಿನ ಕಾರ್ಯಕ್ರಮ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.